Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಈ ವರ್ಷ ವರಮಹಾಲಕ್ಷ್ಮಿ ದೇವಿಯನ್ನು ಕೂರಿಸಿ ಪೂಜೆಯನ್ನು ಮಾಡೋದಕ್ಕೆ ಶುಭ ಮುಹೂರ್ತಗಳು ಯಾವ್ದ್ಯಾವುದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಸಂಪತ್ತು ಸಮೃದ್ಧಿಯ ಅಧಿದೇವತೆ ಆದಂತಹ ಲಕ್ಷ್ಮೀ ದೇವಿಯನ್ನು ಪೂಜಿಸಿ ಆರಾಧನೆ ಮಾಡೋದಕ್ಕೆ ವರಮಹಾಲಕ್ಷ್ಮಿ ವ್ರತದ ದಿನ ಬಹಳನೇ ಮಂಗಳಕರವಾದಂತಹ ದಿನ ಅಂತ ಹೇಳ್ಬೋದು. ಭಕ್ತರು ನಮ್ಮ ಮನೆಯಲ್ಲಿ ಯಾವಾಗಲೂ ಅಷ್ಟ ಐಶ್ವರ್ಯಗಳು ತುಂಬಿರಲಿ, ಹಾಗೆ ನಮ್ಮ ಇಚ್ಛೆ ಆಕಾಂಕ್ಷೆಗಳು ಎಲ್ಲವೂ ಕೂಡ ನೆರವೇರಲಿ ಅನ್ನೋ ಕಾರಣಕ್ಕೋಸ್ಕರ ಈ ವರಮಹಾಲಕ್ಷ್ಮಿ ವ್ರತವನ್ನು ನಿಷ್ಠೆಯಿಂದ ಉಪವಾಸ ಇದ್ದು ಆಚರಣೆ ಮಾಡ್ತಾರೆ. ಇನ್ನು ಲಕ್ಷ್ಮಿಯನ್ನು ಕೂರಿಸಿ ಕಳಸ ಸ್ಥಾಪನೆ ಮಾಡೋದಕ್ಕೆ ಕೆಲವೊಂದು ಶುಭ ಮುಹೂರ್ತಗಳು ಅಂತ ಇರುತ್ತೆ. ಅಂತಹ ಶುಭ ಮುಹೂರ್ತಗಳಲ್ಲಿ ನೀವು ಲಕ್ಷ್ಮಿಯನ್ನು ಕೂರಿಸಿ ಪೂಜೆ ಮಾಡಿದ್ರೆ ತುಂಬಾ ಶುಭಪ್ರದ ಅಂತ ಹೇಳ್ತಾರೆ. ಹಾಗಾದರೆ ಆ ಶುಭ ಮುಹೂರ್ತಗಳು ಯಾವ್ದ್ಯಾವುದು, ಯಾವ ಶುಭ ಮುಹೂರ್ತಗಳಲ್ಲಿ ನೀವು ಪೂಜೆ ಮಾಡ್ಬೋದು ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ವರಮಹಾಲಕ್ಷ್ಮಿ ವ್ರತ ಆಗಸ್ಟ್ ಹದಿನಾರನೇ ತಾರೀಕು ಶುಕ್ರವಾರದ ದಿನ ಬಂದಿದೆ. ಇನ್ನು ಈ ಶುಕ್ರವಾರದ ದಿನ ಶುಭ ಮುಹೂರ್ತದಲ್ಲಿ ಮೊದಲನೇದು ಅಂದರೆ ಬ್ರಾಹ್ಮಿ ಮುಹೂರ್ತ. ಈ ಸಮಯದಲ್ಲಿ ನೀವು ಯಾವುದೇ ಮುಹೂರ್ತ ನೋಡೋ ಹಾಗೆ ಇಲ್ಲ. ನೀವು ಆರಾಮಾಗಿ ಮೂರುವರೆಯಿಂದ ಐದು ಮುಕ್ಕಾಲ್ವರೆಗೂ ಕೂಡ ಪೂಜೆಯನ್ನು ಮಾಡ್ಬೋದು. ಅದನ್ನು ಹೊರತುಪಡಿಸಿ ಮೊದಲನೇ ಶುಭ ಮುಹೂರ್ತ ಯಾವುದು ಅಂದರೆ ಸಿಂಹಲಗ್ನದಲ್ಲಿ ಬರುವಂಥದ್ದು, ಬೆಳಗಿನ ಜಾವದಲ್ಲಿ ಮಾಡುವಂಥ ಪೂಜೆ ಇದು. ಆಗಸ್ಟ್ ಹದಿನಾರನೇ ತಾರೀಕು ಮುಂಜಾನೆ ಐದು ಗಂಟೆ ಐವತ್ತೇಳು ನಿಮಿಷದಿಂದ ಆರಂಭವಾಗಿ ಎಂಟು ಗಂಟೆ ಹದಿನಾಲ್ಕು ನಿಮಿಷದವರೆಗೂ ಕೂಡ ಸಿಂಹಲಗ್ನದಲ್ಲಿ ಬರುವಂತಹ ಶುಭ ಮುಹೂರ್ತ ಇದೆ. ಆ ಸಮಯದಲ್ಲಿ ಪೂಜೆಯನ್ನು ಮಾಡ್ಬೋದು. ಇನ್ನು ಎರಡನೇ ಶುಭ ಮುಹೂರ್ತ ವೃಶ್ಚಿಕ ಲಗ್ನದಲ್ಲಿ ಬರುವಂಥದ್ದು. ಇದು ಮಧ್ಯಾಹ್ನ ಮಾಡುವಂಥ ಪೂಜೆ. ಆಗಸ್ಟ್ ಹದಿನಾರನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಐವತ್ತರಿಂದ ಮಧ್ಯಾಹ್ನ ಮೂರು ಗಂಟೆ ಎಂಟು ನಿಮಿಷದವರೆಗೂ ಕೂಡ ಈ ಒಂದು ಶುಭ ಮುಹೂರ್ತ ಇರುತ್ತೆ. ವೃಶ್ಚಿಕ ಲಗ್ನದಲ್ಲಿ ಬಂದಿರುವಂಥ ಮುಹೂರ್ತ. ಈ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಇನ್ನು ಮೂರನೇ ಶುಭ ಮುಹೂರ್ತ ಬಂದು ಕುಂಭ ಲಗ್ನದಲ್ಲಿ ಮಾಡುವಂಥ ಪೂಜೆ. ಇದು ಗೋಧೂಳಿ ಸಮಯದಲ್ಲಿ ಮಾಡುವಂತಹ ಪೂಜೆ ಅಂತಲೂ ಕೂಡ ಹೇಳ್ಬೋದು. ಶುಭ ಮುಹೂರ್ತ ಆಗಸ್ಟ್ ಹದಿನಾರನೇ ತಾರೀಕು ಸಂಜೆ ಆರು ಗಂಟೆ ಐವತ್ತೈದು ನಿಮಿಷದಿಂದ ಆರಂಭವಾಗಿ ಎಂಟು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೂ ಕೂಡ ಇರುತ್ತೆ. ಈ ಸಮಯದಲ್ಲೂ ಕೂಡ ನೀವು ಲಕ್ಷ್ಮಿಯನ್ನು ಕೂರಿಸಿ ಪೂಜೆಯನ್ನು ಮಾಡ್ಬೋದು. ಒಟ್ಟು ನಾನು ನಾಲ್ಕು ಶುಭ ಮುಹೂರ್ತಗಳನ್ನ ಹೇಳಿದ್ದೀನಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು, ಅನಂತರ ಬೆಳಗ್ಗೆ ಆರು ಗಂಟೆಯಿಂದ ನಿಮಗೆ ಎಂಟು ಗಂಟೆ ಸಮಯದಲ್ಲಿ ಒಂದು, ಹಾಗೆ ಮಧ್ಯಾಹ್ನ ಮಾಡುವಂಥ ಪೂಜೆ ಒಂದು, ಹಾಗೆ ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡುವಂಥ ಶುಭ ಮುಹೂರ್ತವನ್ನು ಹೇಳಿದ್ದೀನಿ. ಈ ಶುಭ ಮುಹೂರ್ತಗಳಲ್ಲಿ ನಿಮಗೆ ಯಾವ ಸಮಯದಲ್ಲಿ ಸಾಧ್ಯವಾಗುತ್ತೋ ಆ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಬೋದು. ಒಳ್ಳೆ ಫಲಗಳನ್ನು ಆ ಮಹಾಲಕ್ಷ್ಮಿ ತಾಯಿ ನಿಮಗೆ ಕರುಣಿಸ್ತಾಳೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಪೂಜೆಯನ್ನು ಯಾವ ಶುಭ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ.
ನಿಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಮಹಾಲಕ್ಷ್ಮಿ ತಾಯಿ ನಿಮ್ಮೆಲ್ಲರಿಗೂ ಕೂಡ ಅಷ್ಟ ಐಶ್ವರ್ಯಗಳನ್ನು ಕರುಣಿಸಲಿ ಅಂತ ಬೇಡ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.